ಆತ್ಮೀಯ ವೀಕ್ಷಕರೇ, 70ನೇ ಕನ್ನಡ ರಾಜ್ಯೋತ್ಸವದ ಈ ಸರಣಿಯಲ್ಲಿ ಇವತ್ತು ನಮ್ಮ ಜೊತೆ ವಿಶೇಷವಾಗಿರುವಂಥ ಅತಿಥಿ ಡಿ ಶಬ್ರೀನಾ ಅವರು ನಮ್ಮ ಜೊತೆ ಇವತ್ತು ಈ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಚರ್ಚೆಯಲ್ಲಿ ಪಾಲ್ಗೊಳ್ಳಿಕ್ಕೆ ಬಂದಿದ್ದಾರೆ. ಇವರು ಮೂಲತಃ ಇಂಗ್ಲಿಷ್ ಶಿಕ್ಷಕಿ ಆಗಿದ್ರೂ ಕೂಡ ಇವರಿಗೆ ಕನ್ನಡದ ಬಗ್ಗೆ ಅಪಾರ ಒಲವು ಮತ್ತು ಆಸಕ್ತಿ, ಬರವಣಿಗೆ, ಆ ಬರವಣಿಗೆ ಇವರನ್ನ ಒಂದಷ್ಟು ಪ್ರಶಸ್ತಿಗಳನ್ನ ತಮ್ಮ ಮುಡಿಗೇರಿಸಿಕೊಳ್ಳುವ ಹಂತಕ್ಕೂ ಕೂಡ ಕೊಂಡೊಯ್ದಿದೆ. ಹಾಗಾಗಿ ಇವರು ಕನ್ನಡದ ಪರವಾಗಿ ಎಷ್ಟು ಕೆಲಸ ಮಾಡಿದ್ದಾರೆ, ಅದು ಎಷ್ಟು ನಮ್ಮ ಈ ಕನ್ನಡ ನಾಡಿಗೆ ಅದು ಒಂದು ರೀತಿ ಉಪಯೋಗ ಆಗಿದೆ ಅನ್ನುವಂಥದ್ದನ್ನ ಅವರ ಮೂಲಕನೇ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ಬೇಕು ಅನ್ನೋ ಕಾರಣಕ್ಕಾಗಿ ಇವತ್ತು ನಮ್ಮ ಸ್ಟುಡಿಯೋಗೆ ಅವ್ರನ್ನ ಆಹ್ವಾನ ಮಾಡಿದ್ದೀವಿ. ಶಬ್ರೀನಾ ಮೇಡಮ್, ನಿಮಗೆ ಸ್ವಾಗತ ಮೇಡಮ್.
ಅನಂತ ಧನ್ಯವಾದಗಳು ಮೇಡಮ್.
ಮೇಡಮ್, ನನಗೆ ನಿಮ್ಮ ಪರಿಚಯ ಮಾಡಿಕೊಡ್ತಾ ಹೇಳಿದೆ, ನೀವು ಮೂಲತಃ ಇಂಗ್ಲಿಷ್ ಶಿಕ್ಷಕಿ, ಅದ್ರ ಜೊತೆಗೆ ನಿಮ್ಮ ಮನೆಯಲ್ಲಿ ಮಾತಾಡುವ ಭಾಷೆ ಬೇರೆ, ಆದ್ರೆ ನಿಮಗೆ ಈ ಕನ್ನಡದ ಬಗ್ಗೆ ವಿಶೇಷವಾಗಿ ಆಸಕ್ತಿ ಮೂಡಿದ್ದೇಗೆ ಮತ್ತು ಅದರ ಬರವಣಿಗೆ ಯಾವ ರೀತಿ ಶುರು ಮಾಡಿದ್ರಿ, ಅದು ನಮ್ಮ ಈ ಕನ್ನಡ ಭಾಷೆಗೆ ಯಾವ ರೀತಿ ಅದು ಕೊಡುಗೆಯಾಗಿ ನಿಮ್ಮ ಕೆಲಸ ಸಾಗಿದೆ ಅನ್ನುವಂಥದ್ದನ್ನ ನಮ್ಮ ವೀಕ್ಷಕರಿಗೆ ಹೇಳಿ ಮೇಡಮ್.
ಹೌದು. ಮೇಡಮ್, ಒಂದು ಪ್ರವಾದಿ ಮೊಹಮ್ಮದ್ ರವರು ಒಂದು ಮಾತು ಹೇಳ್ತಾರೆ ಮೇಡಮ್, ನಾವು ಯಾವ ಜಾಗದಲ್ಲಿ ವಾಸ ಮಾಡ್ತೀವೋ ಆ ನೆಲದ ಭಾಷೆಯನ್ನ ಗೌರವಿಸೋದು ನಮ್ಮ ಎಲ್ಲರ ಆದ್ಯ ಕರ್ತವ್ಯ ಅಂತ ಹೇಳ್ತಾರೆ. ಅದು ನನಗೆ ಬಹಳ ಪ್ರಭಾವವನ್ನು ಬೀರ್ತು. ಅದರ ಜೊತೆಗೆ DVG ಅವರು ಒಂದು ಮಾತು ಹೇಳ್ತಾರೆ, ದೊರೆಯ ವೇಷವ ಧರಿಸಿ ಮರೆಯುವೆಯ ಮೀಸೆಯ ತಿರುಕಹಾರೋನಾಗಿ ತಿರುಚುವೆಯ ಮೀಸೆಯ ಇರುವುದು ಅವನಿಗವನವನ ತಾಣದ ಧರ್ಮ ಅಂತಾರೆ. ನನಗೆ ಆ ಸಾಲಿದೆಯಲ್ಲ ಬಹಳ ನನಗೆ ಪ್ರಭಾವ ಬೀರ್ತು ಮೇಡಮ್. ಯಾಕೆ ಅಂದ್ರೆ ಅವರು ಹೇಳಿದ್ರು ಇರುವುದು ಅವನಿಗೆ ಅವನ ಧರ್ಮ ಅಂತ ಹೇಳಿಲ್ಲ, ಇರುವುದು ಅವನಿಗವನ ತಾಣದ ಧರ್ಮ ಅಂತ ಹೇಳಿದ್ರು.
ಹೌದು.
ಅಂದ್ರೆ ತಾಣ ಅಂದ್ರೇನು, ನಾವು ವಾಸಿಸುವ ಒಂದು ನೆಲ.
ಜಾಗ.
ಈ ನೆಲ ನಾವು ಈ ನೆಲದಲ್ಲಿ ಕನ್ನಡ ನೆಲದಲ್ಲಿ ವಾಸ ಮಾಡ್ತೀವಿ ಅಂದ್ರೆ ಈ ನೆಲದ ಧರ್ಮ ಏನು, ಈ ನೆಲದ ಭಾಷೆಯನ್ನು ಗೌರವಿಸುವುದು, ಈ ನೆಲದ ಜನರನ್ನ ಪ್ರೀತಿಸುವುದು ಎಲ್ಲವೂ ಕೂಡ ಆಗಿರೋದ್ರಿಂದ ಈ ನೆಲದ ಧರ್ಮ, ನನ್ನ ಕನ್ನಡ ಧರ್ಮವನ್ನ ನಾವು ಪಾಲಿಸ್ಬೇಕನ್ನೋದು ನನ್ನ ಮನಸ್ಸಿನಲ್ಲಿ ಮೂಡಿತು. ಇದಕ್ಕೆ ಮೂಲ ಬೇರು ಏನು ಅಂದ್ರೆ, ನಾನು PUCಯಲ್ಲಿ ಓದುವಾಗ ನಾನು ಐಚ್ಛಿಕ ಕನ್ನಡ ತೆಗೆದುಕೊಂಡೆ ಮೇಡಮ್.
ಹ್ಮ್ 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 ಹ್ಮ್
ಐಚ್ಛಿಕ ಕನ್ನಡದಲ್ಲಿ ನನಗೆ ನಮ್ಮ ಗುರುಗಳಾದಂಥ ಪ್ರಭಾಕರ್ ಸರ್ ಆಗಿರ್ಬೋದು, CT sir ಆಗಿರ್ಬೋದು, MB Basappa sir ಅವರೆಲ್ಲರೂ ಏನ್ ಮಾಡಿದ್ರು ಅಂದ್ರೆ ಶರಣರ ವಚನಗಳನ್ನ, ಹಳಗನ್ನಡ ಪದ್ಯಗಳನ್ನ ಎಲ್ಲ ಹೇಳ್ತಾ ಇದ್ರು. ಅದು ನನಗೆ ಎಷ್ಟು ಪ್ರಭಾವ ಬೀರ್ತು, ಇದೇನಿದು ಕನ್ನಡ ಎಷ್ಟು ನನಗೆ ಯಾಕೆ ಇಷ್ಟು ಚೆನ್ನಾಗಿ ಅನಿಸ್ತಾ ಇದೆ, ಅದು ನನಗೆ ಒಂಥರ ಮನಸ್ಸಿಗೆ ಒಂದು ಹೃದಯದ ಭಾಷೆಯಾಗಿಯೇ ನಾನು ಅದನ್ನ ಸ್ವೀಕಾರ ಮಾಡಿದ್ದೀನಿ ಅಂತಾನೆ ಹೇಳ್ಬೋದು.
ಹ್ಮ್.
ಆ ನಿಟ್ಟಿನಲ್ಲಿ ನನಗೆ ಅದು ಕನ್ನಡ ಸಾಹಿತ್ಯ ಆಗಿರ್ಬೋದು, ಕನ್ನಡ ಭಾಷೆ ಆಗಿರ್ಬೋದು, ಅದೆಲ್ಲವೂ ಕೂಡ ನನಗೆ ಈಗಲೂ ಅದು ನನ್ನೊಳಗೆ ಅದು ಸದಾ ಜೀವಂತವಾಗಿ ನನ್ನಿಂದ ಇಂಥ ಏನೇ ನಾನೇನೇ ಕೆಲಸ ಮಾಡಿದ್ರು ಕೂಡ ಅದೇ ಕಾರಣ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ ಮೇಡಮ್.
ಮೇಡಮ್, ನನಗೆ ಇನ್ನೊಂದು ವಿಶೇಷ ಅನಿಸಿದ್ದು, ನಿಮ್ಮ ಜೊತೆ ನಾನು ಮಾತಾಡಿದಾಗ ಖಾಸಗಿಯಾಗಿ ನೀವು ಕನ್ನಡ ರಾಜ್ಯೋತ್ಸವನ ನಿಮ್ಮ ಮನೆಯಲ್ಲೇ ಪ್ರತಿ ವರ್ಷನೂ ಕೂಡ 3 ವರ್ಷದಿಂದ ಏನೋ ಆಚರಣೆ ಮಾಡ್ತಿದ್ದೀವಿ ಅಂತ ಅಂದ್ರೆ, ಅದ್ರ ಜೊತೆಗೆ ನಿಮ್ಮ ಮನೆಯಲ್ಲೇ ಒಂದು BR Ambedkar ಅವರ ಹೆಸರಲ್ಲಿ ಒಂದು ಲೈಬ್ರರಿ ಇದೆಯಂತೆ, ಆ ಆಸಕ್ತಿ ಮೂಡಿದ್ದು ಹೇಗೆ ಮೇಡಮ್ ನಿಮಗೆ?
ಹ್ಮ್ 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 ಮೇಡಮ್, ಅದು ಹೇಗೆ ಅಂದ್ರೆ, ನಿಜಕ್ಕೂ ಒಂದು ನಾವು ನನ್ನಲ್ಲಿ ನನಗೊಂದು ಪ್ರಶ್ನೆ, ನಾನು ನಿಮಗೊಂದು ಪ್ರಶ್ನೆ ಕೇಳ್ತೀನಿ ಈ ಸಂದರ್ಭದಲ್ಲಿ. ಏನು ಅಂದ್ರೆ, ಈಗ ನಾವು ಕನ್ನಡಿಗರಾಗಿದ್ದೀವಿ, ಈ ಕನ್ನಡದ ಕೆಲಸಗಳನ್ನ ಮಾಡೋದಕ್ಕೆ ಯಾವುದೇ ಒಂದು ವೇದಿಕೆನೇ ಬೇಕಾ, ಯಾವುದೇ ಒಂದು ಪರಿಷತ್ತೇ ಬೇಕಾ?
ಇಲ್ಲ.
ಯಾಕಂದ್ರೆ ನಾವು ಕನ್ನಡಿಗರು, ನಮ್ಮ ಕನ್ನಡದ ಕೆಲಸವನ್ನ ಮಾಡೋದಕ್ಕೆ ಅವ್ರು ಮಾಡಬೇಕು, ಸರ್ಕಾರ ಮಾಡಬೇಕು, ವೇದಿಕೆ ಮಾಡಬೇಕು, ಪರಿಷತ್ ಮಾಡಬೇಕು ಅನ್ನೋದು ತಪ್ಪು ತಿಳುವಳಿಕೆ ಅಂತ ನಾನು ಭಾವಿಸ್ತೀನಿ.
ಹೌದು,
ಯಾಕಂದ್ರೆ ನಾನೊಬ್ಬ ಕನ್ನಡತಿ, ನಾನು ಕನ್ನಡತಿಯಾಗಿ ನಾನು ದುಡಿತಾ ಇದ್ದೀನಿ. ನಾನು ಕನ್ನಡ ಭಾಷೆಗಾಗಿ ನಾನು ಒಂದಿಷ್ಟು ಸೇವೆ ಅಂತ ಅನ್ನೋದಕ್ಕಿಂತ ಅದು ನಮ್ಮ ಹೃದಯದಿಂದ ನಾವು ಒಂದು ಕೆಲ ಕಾರ್ಯಕ್ರಮಗಳನ್ನ ಮಾಡ್ಬೋದು, ಕರ್ತವ್ಯ ಅದು.
ಮಾಡ್ಬೇಕಾಗಿರುವಂತ ಕರ್ತವ್ಯ.
ಯಾಕೆಂದ್ರೆ ನಾವು ಇನ್ನೊಂದು ಯಾಕೆ ನಾನು ಮಾಡ್ಬೇಕಂತ ಹೇಳಲಿಕ್ಕೆ ಬಯಸ್ತೀನಿ ಅಂದ್ರೆ, ಒಂದು ನಾವು ಸತ್ತವರನ್ನ ಯಾಕೆ ಮರಿತೀವಿ ಅಂದ್ರೆ ಅವರು ನಮ್ಮ ಕಣ್ಣಿಗೆ ಕಾಣೋದಿಲ್ಲ ಅಲ್ವಾ, ಅವರ ಮಾತುಗಳು ನಮ್ಮ ಕಿವಿಗೆ ಕೇಳಿಸೋದಿಲ್ಲ.
ಹೌದು.
ಸಹಜವಾಗಿ ನಾವು ಅವರನ್ನ ಹೇಗೆ ಮರಿತೀವೋ ಹಾಗೆ ಭಾಷೆನೂ ಕೂಡ ನಾವು ಯಾವುದೇ ಕಾರಣಕ್ಕೂ ಅದನ್ನ ನಾವು ಹೆಚ್ಚು ಬಳಸದೆ ಹೋದ್ರೆ ಅಥವಾ ಅದನ್ನ ನಾವು ಅದ್ರ ಬಗ್ಗೆ ಕಾರ್ಯಕ್ರಮಗಳನ್ನ ಮಾಡದೆ ಹೋದ್ರೆ, ಮಕ್ಕಳಲ್ಲಿ ನಾವು ತಿಳುವಳಿಕೆ ಮೂಡಿಸದೆ ಹೋದ್ರೆ ಏನಾಗುತ್ತೆ, ಅದು ಕೂಡ ಮರೆಯಾಗ್ತಾ ಹೋಗುತ್ತೆ.
ಹೌದು,
ಇತ್ತೀಚಿನ ದಿನಗಳಲ್ಲಿ ಏನಾದರೂ ಮರೆಯಾಗಿದೆ ಅಂದ್ರೆ, ಅಲ್ಲಲ್ಲಿ ಮರೆಯಾಗಿದೆ ಅಂದ್ರೆ ಅದಕ್ಕೆ ಕಾರಣ ಅದೇ ಇರ್ಬೋದು ಮೇಡಮ್. ಯಾಕೆಂದ್ರೆ ನಮ್ಮ ಒಂದು ಇತಿಹಾಸ, ಕನ್ನಡದ ಇತಿಹಾಸ 2500 ವರ್ಷ ಅಲ್ಲ ಅಂತಾರೆ. ನಾವು ಶಾಸನಗಳ ಪ್ರಕಾರ ಹೋದ್ರೆ 4500 ವರ್ಷ ಅಂತ ಹೇಳ್ತಾರೆ. ಅಷ್ಟು ಇತಿಹಾಸ ಇರುವಂತಹ ಒಂದು ಭಾಷೆಯನ್ನ ನಾವು ಬೆಳೆಸುವುದಕ್ಕಾದ ಅವಶ್ಯಕತೆನೇ ಇಲ್ಲ. ನಾವೇನ್ ಮಾಡ್ಬೇಕಾದ್ರೆ ಆ ದೊಡ್ಡ ಆಲದ ಮರವಾಗಿ ಬೆಳೆದ್ ನಿಂತಿದೆ, ನಮ್ಮ ಬಳಸ್ತಾ ಹೋಗ್ಬೇಕಷ್ಟೆ, ಬಳಸುವುದ್ರ ಮೂಲಕ ಉಳಿಸಿಕೊಂಡು ಹೋಗ್ಬೇಕಷ್ಟೆ.
ಬಳಸ್ತಾ ಹೋಗ್ಬೇಕು.
ಅಂತ ಒಂದು ಕಾರ್ಯವನ್ನು ನಾವು ಮಾಡಬೇಕು. ಯಾಕೆ ನಾವು ಮಾಡಬಾರ್ದು ಅನ್ನೋ ಒಂದು ಕಾರಣದಿಂದ ನಾವು ನಮ್ಮ ಮನೆಯಲ್ಲಿ ಪ್ರತಿ ನವೆಂಬರ್ 1ರಂದು ನಾವು ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತೀವಿ. ನೀವು ಅದನ್ನೆಲ್ಲ ಗಮನಿಸಿದಿರ ಅನ್ಸುತ್ತೆ.
ಹೌದು.
ಅದು ಬಹಳಷ್ಟು ಜನಗಳಿಗೆ ಒಂದು ವೇದಿಕೆಯಾಗಿದೆ ಅಂತ ಹೇಳ್ಬೋದು ಮೇಡಮ್.
ಮತ್ತೆ ನಿಮ್ಮ ಲೈಬ್ರರಿ ಒಂದಷ್ಟು ಈ ಕನ್ನಡನ ಭಾಷೆನ ಉಳಿಸ್ಲಿಕ್ಕೆ ಬೆಳೆಸ್ಲಿಕ್ಕೆ ಯಾವ ರೀತಿ ಅದು ಉಪಯೋಗ ಆಗ್ತಿದೆ ಮೇಡಮ್?
ಹ್ಮ್ ಹ್ಮ್ ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತು ಹೇಳ್ತಾರೆ ಮೇಡಮ್, ನೀವು ಒಂದು ದೇವಸ್ಥಾನ ಕಟ್ಟಿದ್ರೆ ಭಿಕ್ಷುಕರಾಗ್ತಾರೆ, ಹೆಚ್ಚಿಗೆ ಸೃಷ್ಟಿ ಆಗ್ತಾರೆ.
ಭಿಕ್ಷುಕರು ಆಗ್ತೀರಾ? ಹೌದು.
ಅದೇ ಒಂದು ನೀವು ಗ್ರಂಥಾಲಯವನ್ನ ಕಟ್ಟಿದ್ರೆ ಯಾರು ಅಲ್ಲಿ ಸೃಷ್ಟಿ ಆಗ್ತಾರೆ? ಅರಿವುಳ್ಳವರು, ಜ್ಞಾನಿಗಳು ಸೃಷ್ಟಿ ಆಗ್ತಾ ಹೋಗ್ತಾರೆ. ಯಾಕಂದ್ರೆ ನಾವು ಮಾಡುವಂತ ಕೆಲಸ, ಈಗ ನೀನು ಬೇರೆದು ನಾವು ಆಧ್ಯಾತ್ಮಿಕ ಬೇಡ ಅಂತ ಹೇಳಲ್ಲ, ಅದರೊಟ್ಟಿಗೇನು ಕೂಡ ನಮಗೆ ಅಗತ್ಯವಾಗಿ ಅರಿವನ್ನ ಮೂಡಿಸುವುದು.
ಮೂಡಿಸುವಂತ.
ಬಸವಾದಿ ಶರಣರು ಅದನ್ನ ಹೇಳೋದು, ನಮ್ಮನ್ನ ನಾವು ಅರಿತ್ಕೊಳ್ಬೇಕು ಮೊದಲು, ನಂತರದಲ್ಲಿ ನಮಗೆ ಎದುರುಗಡೆ ಆಗಿ ಇರೋರು, ಅಕ್ಕಪಕ್ಕದಲ್ಲಿರೋರು ಅರ್ಥ ಆಗ್ತಾ ಹೋಗುತ್ತೆ. ಆ ನಿಟ್ಟಿನಲ್ಲಿ ನಾವು ನಮ್ಮನ್ನ ನಾವು ಅರಿಬೇಕಂದ್ರೆ, ನಾವು ಸುಮ್ಮನೆ ನಮ್ಮನ್ನ ನಮ್ಮ ಪಾಡಿಗೆ ನಾವು ಇದ್ದು ಕೆಲಸ ಮಾಡ್ಕೊಂತಿದ್ರೆ ನಮ್ಮನ್ನ ನಾವು ಅರ್ಥ ಮಾಡ್ಕೊಳಕ್ ಆಗಲ್ಲ.
ಹೌದು.
ಜ್ಞಾನ ಮುಖ್ಯ ನಮಗೆ. ಆ ನಿಟ್ಟಿನಲ್ಲಿ ನಮಗೆ ಜ್ಞಾನ ಸಂಪಾದನೆ ಯಾವುದರಿಂದ ಸಿಗುತ್ತೆ?
ನಾವು ಓದು. ಹೌದು.
ಗ್ರಂಥಗಳಿಂದ ಸಿಗುತ್ತೆ. ಆ ಗ್ರಂಥಗಳನ್ನ ನಾನು ಎಲ್ಲೋ ಒಂದು ಮೂಲೆಯಲ್ಲಿ ಇಟ್ಟರೆ ನನಗೆ ಅದು ಓದೋದಕ್ಕೆ ಅವಕಾಶ ಆಸಕ್ತಿ ಬರೋದಿಲ್ಲ. ನಾನು ಕಣ್ಣೆದುರಿಗೆ ಇದ್ದಂಗೆಲ್ಲ ನನಗೆ ಯಾವುದೋ ಒಂದು ಸಂದರ್ಭ ಬಿಡುವಿನ ವೇಳೆಯಲ್ಲಿ ಹೋಗಿ ನಾನು ಆ ಕೃತಿಯನ್ನು ಓದ್ತೀನಿ ಅಂದರೆ ಓದ್ಬೋದು. ಅಥವಾ ನನಗೆ ನನ್ನ ಸ್ನೇಹಿತರು ಬರ್ತಾರೆ, ನನಗೆ ಹೆಚ್ಚಿನ ಖುಷಿ ಏನಂದ್ರೆ ನಮ್ಮ ಗ್ರಂಥಾಲಯ ಮಾಡಿರುವಂತಹದ್ದು ವಿದ್ಯಾರ್ಥಿಗಳು ಬರ್ತಾ ಇದ್ದಾರೆ ಮೇಡಮ್.
ಓಹೋ, ಹೌದಾ ಮೇಡಮ್?
ನನಗೆ ಅದು ನನಗೆ ಬೇಕು ಅದು.
ಹೌದು, ಖಂಡಿತ.
ಯಾಕಂದ್ರೆ ನಾನು ಒಂದು ಉದ್ದೇಶ ಇಟ್ಕೊಂಡು ಮಾಡಿದ್ದೆ, ನಾವು ನಮ್ಮ ವಿದ್ಯಾರ್ಥಿಗಳು ಓದಬೇಕು ಅಂತ. ವಿದ್ಯಾರ್ಥಿಗಳಲ್ಲಿ ಆ ಆಸಕ್ತಿಯನ್ನು ಮೂಡಿಸ್ಬಿಟ್ರೆ ಬಂದು ಪುಸ್ತಕ ತೆಗೆದುಕೊಂಡು ಹೋಗ್ತಾರೆ, ಕವನ ಸಂಕಲನ ತೆಗೆದುಕೊಂಡು ಹೋಗ್ತಾರೆ, ಲೇಖನಗಳ ಕೃತಿ ತೆಗೆದುಕೊಂಡು ಹೋಗ್ತಾರೆ. ಅವರು ಹೋಗಿ ನನಗೆ ಮತ್ತೆ ಓದಿ ಬಂದು ಅಕ್ಕ ಚೆನ್ನಾಗಿತ್ತು ಅಂತ ಹೇಳ್ತಾರಲ್ಲ, ಅದು ನನಗೆ ಬಹಳಷ್ಟು ಒಂದು ನನ್ನ ಒಂದು ಕನಸಾಗಿತ್ತದು. ಯಾಕಂದ್ರೆ ಅವರು ಓದಿದ್ರೆ ಮುಂದಿನ ಒಂದು ನಮಗೆ ಹೇಳ್ತೀವಲ್ಲ, ಇಂದಿನ ಮಕ್ಕಳೇ ನಾಳೆ ಪ್ರಜೆಗಳು ಅಂತ.
ಮುಂದಿನ ಪ್ರಜೆಗಳು.
ಹಾಗಾಗಿ ಅವರು ಓದಿದ್ರೆ ನಮಗೆ ನಮ್ಮ ಒಂದು ಜ್ಞಾನ, ಈಗೇನು ನಾವು ಅವ್ಯವಸ್ಥೆ ನೋಡ್ತಿದೀವಲ್ಲ ಸಮಾಜದಲ್ಲಿ, ಅಧಿಕಾರದ ಆಸೆಗಾಗಿರ್ಬೋದು ಅಥವಾ ಸ್ವಾರ್ಥ, ದುರಾಸೆ, ಪ್ರಶಸ್ತಿಗಳಿಗಾಗಿ ಮಾಡಿರ್ಬೋದು, ಈ ಎಲ್ಲವುಗಳಿಂದ ಏನಾಗಿದೆ, ನಾವು ಈ ಮಾನವ ಹೇಗೆ ಸಾಗ್ಬೇಕನ್ನೋದೇ ಮರೆತು ಎಲ್ಲ ಸ್ವಾರ್ಥಮಯವಾಗ್ಬಿಟ್ಟಿದೆ. ಇದು ಯಾವ ಸರಿ ಯಾವ ತಪ್ಪು, ಇತಿಹಾಸ ಏನು ಅನ್ನೋದನ್ನು ತಿಳಿಬೇಕಂದ್ರೆ ನಾವು ಓದಬೇಕು. ಆ ನಿಟ್ಟಿನಲ್ಲಿ ನಾವು ಗ್ರಂಥಾಲಯನ ಒಂದು ಮಾಡಿದ್ವಿ. ನನಗೆ ಹೆಚ್ಚು ಖುಷಿ ಅಂದರೆ ವಿದ್ಯಾರ್ಥಿಗಳು ಬಂದು ಓದ್ತಾ ಇರೋದು, ಮತ್ತು ಕೆಲವು ಮಹಿಳೆಯರು ಕೂಡ ಕೃತಿಗಳನ್ನು ಬಂದು ಇಸ್ಕೊಂಡು ಹೋಗಿ ಓದ್ತಾ ಇರೋದು ಬಹಳ ಖುಷಿ ಮೇಡಮ್.
ಅದೇ ಮೇಡಮ್, ನನಗೆ ಈಗ ನಿಮ್ಮ ಥರದವರು ಈ ಥರ ಯೋಚನೆ ಮಾಡಿ ಕೆಲಸ ಮಾಡುವಂಥವ್ರ ಸಂಖ್ಯೆ ಭಾಳ ಕಡಿಮೆ ಇದೆ. ಹಾಗಾಗಿ ಕನ್ನಡಕ್ಕೆ ಇವತ್ತು ಈ ಸ್ಥಿತಿ ಬಂದಿರುವಂಥದ್ದು. ನೀವು ಈ ಥರ ಕೆಲಸ ಮಾಡಲಿಕ್ಕೆ ನಿಮ್ಮದೇ ಆಗಿರೋಂಥ ಅನುಭವ ಇರೋದ್ರಿಂದ ಒಂದಷ್ಟು ಈ ಸಮಾಜಕ್ಕೆ ನಿಮ್ಮ ಅನುಭವದಿಂದ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಮೇಡಮ್, ನನಗೆ ಏನಂದರೆ ಈ ಒಂದು ಏನೇ ನಾವು ಕನ್ನಡ ಕೌಸ್ತುಭ ಅಂತ ಹೆಸರಿಟ್ಟಿರ್ಬೋದು ಅಥವಾ ಅದಕ್ಕೆ ಮನೇಲಿ ಗ್ರಂಥಾಲಯ ಮಾಡಿರ್ಬೋದು, ಇದೆಲ್ಲವೂ ಕೂಡ ನಾವು ಯಾವುದೇ ಒಂದು ಪ್ರಚಾರಕ್ಕಾಗಲಿ ಅಥವಾ ನಾವು ಬೇರೆಯವ್ರನ್ನ ಮೆಚ್ಚಿಸ್ಲಿಕ್ಕಾಗಲಿ ಸಮಾಜವನ್ನು ಮೆಚ್ಚಿಸ್ಲಿಕ್ಕಾಗಿ ಮಾಡಿದ್ದಲ್ಲ. ನಾವೆಲ್ಲವೂ ಕೂಡ ನಮ್ಮ ಹೃದಯದಿಂದನೇ ನಾವು ಮಾಡಿರುವಂತಹದ್ದು. ಈ ಮೂಲಕ ಅದನ್ನು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ತಿದ್ದೀವಿ. ಅದರೊಟ್ಟಿಗೆ ನಾನು ಇನ್ನೊಂದು ಒಂದು ಸಂದರ್ಭವನ್ನು ಉದಾಹರಣೆ ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ ಮೇಡಮ್.
ಹೇಳಿ.
ಒಂದು ಕುಟುಂಬ ಅಂತ ನಾವು ತೆಗೆದುಕೊಂಡ್ರೆ ಕುಟುಂಬದ ಯಜಮಾನನಿಗೆ ಆ ಕುಟುಂಬದ ಸದಸ್ಯರ ಮೇಲೆಲ್ಲ ಪ್ರೀತಿ ಇರುತ್ತೆ.
ಹೌದು.
ಪ್ರೀತಿ ಇದೆ ಅಂತ ಅವನು ಒಂದು ಮೂಲೆಯಲ್ಲಿ ಕುತ್ಕೊಂಡ್ರೆ ಆ ಸಂಸಾರ ಸಾಗುತ್ತಾ?
ಇಲ್ಲ.
ಇಲ್ಲ ಅಲ್ವಾ? ಅವನೇನ್ ಮಾಡ್ಬೇಕು, ತನ್ನ ಜವಾಬ್ದಾರಿಯನ್ನು ನಿಭಾಯಿಸ್ಬೇಕು, ಹೊರಗಡೆ ಹೋಗಿ ದುಡಿಬೇಕು, ಮಕ್ಕಳ ಶಿಕ್ಷಣ ಕೊಡಿಸ್ಬೇಕು, ಅವರಿಗೆಲ್ಲ ಏನು ಮೂಲ ಸೌಕರ್ಯಗಳಿದಾವಲ್ಲ, ವಸತಿ, ಆಹಾರ, ಈ ಎಲ್ಲವನ್ನು ಕೊಟ್ಟಾಗ ಆ ಕುಟುಂಬ ಏನಾಗುತ್ತೆ, ಶಿಕ್ಷಣ ಪಡೆದು ಮುಂದಿನ ಒಂದು ಹಂತಕ್ಕೆ ಹೋಗುತ್ತೆ.
ತುಂಬ ಚೆನ್ನಾಗಿ ಅಭಿವೃದ್ಧಿ ಹೊಂದುತ್ತೆ.
ಅದೇ ರೀತಿ ಭಾಷೆ ಕೂಡ ಅಷ್ಟೇನೆ. ಒಂದು ವೇಳೆ ಆ ಮನೆಯ ಯಜಮಾನ ಏನಾದರೂ ಮೂಲೆ ಗುಂಪಾಗಿ ಅವರಿಗೆಲ್ಲ ದುಡಿದಲೆ ಏನು ಮಾಡ್ದಲೇ ಇದ್ದಾಗ ಅದೇನಾಗುತ್ತೆ, ಹಸಿವಿನಿಂದ ನರಳಿ ಆ ಕುಟುಂಬನೇ ಕಾಣೆ ಆಗ್ಬಿಡುತ್ತೆ, ಸರ್ವನಾಶ ಆಗ್ಬಿಡುತ್ತೆ.
ಏನ್ ಮಾಡ್ಬೇಕು ಅದನ್ನ ಮಾಡಿದ್ದಾಗ ಹೌದು, ಸರ್ವನಾಶ ನಾಶ.
ಅದೇ ರೀತಿ ಭಾಷೆ ಕೂಡ. ಈಗ ನಾವೆಲ್ಲರೂ ಕನ್ನಡಿಗರಾಗಿ ಕನ್ನಡದ ಬಗ್ಗೆ ನಾವೆಲ್ಲರಿಗೂ ಪ್ರೀತಿ ಇದೆ. ಯಾರಿಗೆ ನಾವು ಪ್ರೀತಿ ಇಲ್ಲ ಅಂತ ಹೇಳಕ್ಕಾಗುತ್ತೆ? ಪ್ರತಿಯೊಬ್ಬರಿಗೂ ಪ್ರೀತಿ ಇದೆ. ಆದ್ರೆ ಅದರ ಜೊತೆಯಲ್ಲಿ ಏನ್ ಮಾಡ್ಬೇಕು, ಜವಾಬ್ದಾರಿಯನ್ನು ನಾವು ರೂಢಿಸ್ಕೊಳ್ಬೇಕು.
ಪ್ರೀತಿ ಇದ್ರಷ್ಟೇ ಸಾಕಾಗಲ್ಲ, ಅದನ್ನ ಬಳಸ್ಬೇಕು.
ಪ್ರೀತಿ ಆದ್ರೆ ಅಷ್ಟೇ ಸಾಲದು, ಅದನ್ನ ಕೆಲಸ ಮಾಡ್ಬೇಕಾದ್ರೆ ಜವಾಬ್ದಾರಿ ಇರಬೇಕು.
ಆ ಬಳಸೋ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಬೇಕು.
ಹೇಗೆ ಮನೆಯ ಯಜಮಾನ ತಾನು ಹೊರಗಡೆ ಹೋಗಿ ದುಡ್ಕೊಂಡು ಬಂದು ಆ ಸಂಸಾರವನ್ನು ಹೇಗೆ ನಿಭಾಯಿಸ್ತಾನೋ ಅದೇ ರೀತಿ ನಾವು ಕನ್ನಡಿಗರಾದವರು ಕನ್ನಡ ಭಾಷೆಗೆ ಸಂಬಂಧಪಟ್ಟಂತೆ ಕಾರ್ಯಕ್ರಮಗಳನ್ನ ಮಾಡಬೇಕು. ನಮ್ಮ ಮಕ್ಕಳಿಗೆ ನೋಡಪ್ಪ, ನಮ್ಮ ಕನ್ನಡ ಅಂದ್ರೆ ಇದು ಇಂಥ ಇತಿಹಾಸ ಇದೆ, ಇದು ಎಷ್ಟು ಒಂದು ಸುಂದರವಾದ ಭಾಷೆ ಇದು. ಅದಕ್ಕೆ ಇವರು ಚುಟುಕುಗಳ ಬ್ರಹ್ಮ ದಿನಕರ ದೇಸಾಯಿ ಅವರು ಒಂದು ಮಾತು ಹೇಳ್ತಾರೆ, ಕನ್ನಡ ಭಾಷೆ ನೀನೆಷ್ಟು ಚಂದ, ಏನು ಗೀಚಿದರೂ ಆಗುವುದು ಶ್ರೀಗಂಧ ಅಂತ. ಅಂದ್ರೆ ನೋಡ್ರಿ, ಎಷ್ಟು ಸೊಗಸಾದ ಭಾಷೆ ಇದು ಅಂದ್ರೆ ಏನ್ ಗೀಚಿದ್ರು ಶ್ರೀಗಂಧ.
ಹೌದು ಹೌದು ಹೌದು.
ಸಾಕಲ್ಲ. ಈ ಮಕ್ಳಿಗೆ ನಾವು ಪದೇ ಪದೇ ಇವನ್ಗಳನ್ನ ಹೇಳ್ಸೋದ್ರಿಂದ ಏನಾಗುತ್ತೆ, ಅಲ್ಲಿ ಮಕ್ಕಳಿಗೇನು ಕಿವಿಗೆ ಬಿದ್ದಾಗ ಹೌದು ನಮ್ಮ ಕನ್ನಡ ಭಾಷೆಗೆ ಇಂಥ ಇತಿಹಾಸ ಇದೆ, ಇಂಥ ಸೊಗಡಿದೆ ಅನ್ನೋದು ಅರ್ಥ ಮಾಡ್ಕೊಂಡಾಗ ಅದೇನಾಗುತ್ತೆ, ನಮ್ಮ ಮಕ್ಕಳು ಕೂಡ ಮೇಡಮ್ ನಮ್ಮ ಮನೆಯಲ್ಲಿ ಇವಾಗ ನಿಜಕ್ಕೂ ಅವರೇ ನಮ್ಮೊಂದು ಕಾರ್ಯಕ್ರಮ ಮಾಡಿದ್ರೆ ಅವರೇ ನಿರೂಪಣೆ ಮಾಡ್ತಾರೆ, ಅವರೇ ಸ್ವಾಗತ, ಅವರೇ ವಂದನಾರ್ಪಣೆ.
ಹ್ಮ್
ನಿಮ್ಮ ಮೊನ್ನೆ ನಮ್ಮ ಪ್ರತಿ ಕಾರ್ಯಕ್ರಮ ಕೂಡ ಹೀಗೆ ಆಗೋದು. ಅಂದ್ರೆ ನಮ್ಮ ಮಕ್ಕಳಲ್ಲಿ ಈಗಿಂದನೇ ಬೆಳೆಸ್ತಾ ಹೋದಂಗಿಲ್ಲ ಮುಂದಿನ ದಿನಗಳಲ್ಲಿ ಕನ್ನಡ ಭಾಷೆಗೆ ಒಂದು ಅವರಿಂದ ಒಂದು ಏನೋ ಅಳಿಲು ಸೇವೆ ಮಾಡುವಂಥದ್ದಾಗುತ್ತೆ ಅನ್ನೋದು ನನ್ನ ಅನುಭವದ ನುಡಿ ಅಂತ ಹೇಳ್ಬೋದು ಮೇಡಮ್.
ಹ್ಮ್ ಹ್ಮ್ ಕೆಲಸ ನಡಿ ಆಗತ್ತೆ. ಹ್ಮ್ ಹ್ಮ್ ಮೇಡಮ್, ಈಗ ನಾವೆಲ್ಲರೂ ಕೂಡ ಕನ್ನಡ ನೀವು ಮಾತಾಡ್ತಾನೆ ಕನ್ನಡ ಬೆಳೆಸ್ಬೇಕು, ಉಳಿಸ್ಬೇಕು ಅಂತ ಹೇಳಿದ್ರಿ. ಅದು ಬಳಸಿದ್ರೆ ಮಾತ್ರ ಉಳಿಯಕ್ಕೆ ಸಾಧ್ಯ ಇರೋದು.
ಬಳಸಿದ್ರೆ ಮಾತ್ರ ಒಳ್ಳೆಯದು.
ಈಗ ನಮ್ಮ ಗೌರ್ಮೆಂಟ್ ಶಾಲೆಗಳಲ್ಲಿ ಕನ್ನಡ ಮಾಧ್ಯಮ ಶಾಲೆಗಳೆಲ್ಲವೂ ಕೂಡ ಒಂದಷ್ಟು ಮಟ್ಟಕ್ಕೆ ಮುಚ್ಚಿ ಹೋಗುವಂತ ಒಂದು ಪರಿಸ್ಥಿತಿ ಬಂದಿದೆ.
ಹೌದೌದು.
ಇದರಿಂದನೇ ಇವತ್ತು ಕನ್ನಡಕ್ಕೆ ಈ ಸ್ಥಿತಿ ಬಂದಿರೋದು. ನೀವು ಒಬ್ಬ ಗೌರ್ಮೆಂಟ್ ಸ್ಕೂಲಲ್ಲಿ ಶಿಕ್ಷಕಿಯಾಗಿ ಈ ಗೌರ್ಮೆಂಟ್ ಶಾಲೆಗಳು, ಈ ಕನ್ನಡ ಮಾಧ್ಯಮ ಈ ಮುಚ್ಚಿ ಹೋಗ್ತಿರೋದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಮೇಡಮ್? ಯಾವ ತರ ಫೀಲ್ ಅನ್ಸುತ್ತೆ ನಿಮ್ಗೆ?
ನಿಜಕ್ಕೂ ನನಗೆ ಇದು ಬಹಳಷ್ಟು ನೋವಿದೆ ಮೇಡಮ್.
ಹಾ
ಯಾಕೆ ಅಂದ್ರೆ ನಾನು ಒಬ್ಬ ಶಿಕ್ಷಕಿಯಾಗಿ, ಕನ್ನಡ ಶಾಲೆಯ ಶಿಕ್ಷಕಿಯಾಗಿ ಕನ್ನಡ ಶಾಲೆಗಳನ್ನ ಮುಚ್ತಾರೆ ಅಂದ್ರೆ ಅದು ಒಂಥರ ದುರ್ಗತಿನಂತಾನೆ ಹೇಳ್ಬೋದು.
ಹ್ಮ್
ಯಾಕಂದ್ರೆ ನಮ್ಮ ನಾಡಿನಲ್ಲಿ ಬೇರೆ ನಾವು ರಾಜ್ಯಗಳಲ್ಲಿ ನೋಡಿದ್ರೆ ಆ ಒಂದು ಸ್ಥಳೀಯ ಭಾಷೆಗೆ ಎಷ್ಟು ಬೆಲೆ ಗೌರವ ಕೊಡ್, ಈಗ ನಾವು ನಾಮಫಲಕಗಳನ್ನ ಹಾಕ್ರಿ ಅಂತಾನೆ ಒಂದು ಕಾನೂನು ತರಬೇಕು.
ಹ್ಮ್ ಹೌದು, ಮಹತ್ವ ಕೊಡ್ತಾರೆ. ಹ್ಮ್
ಯಾಕೆ ಅವ್ರಿಗೆ ಅರ್ಥ ಮಾಡ್ಕೊಂಡು ನಮ್ಮ ಭಾಷೆಯ ನಾಮಫಲಕನ ಹಾಕ್ಲಿಕ್ಕೆ ಸಾಧ್ಯ ಇಲ್ವಾ? ಅದೇ ರೀತಿ ಶಾಲೆಗಳು ಕೂಡ, ಈ ಶಾಲೆಗಳು ಹೇಗೆ ಅಂದ್ರೆ ಮುಚ್ಚಿದಂಗೆಲ್ಲ ಏನಾಗುತ್ತೆ, ಮತ್ತೆ ಕನ್ನಡ ಇನ್ನೂ ಮತ್ತೆ ಮರೆಯಾಗ್ತಾನೆ ಹೋಗುತ್ತೆ. ಈಗ ನಾವೇನ್ ಮಾಡ್ಬೇಕು, ಕನ್ನಡ ಶಾಲೆಗಳನ್ನು ಉಳಿಸುವಂತ ಕೆಲಸ ಸರ್ಕಾರನೂ ಮಾಡ್ಬೇಕು, ಜೊತೆಗೆ ನಾವು ಶಿಕ್ಷಕರು ಕೂಡ ಮಾಡ್ಬೇಕು ಮೇಡಮ್.
ಹೌದು,
ನಾನು ಬರೀ ಸರ್ಕಾರದ ಅಂತ ಹೇಳಲ್ಲ, ಪೋಷಕರು ಮಾಡ್ಬೇಕು.
ಪೋಷಕರು.
ಜೊತೆಗೆ ನಮ್ಮ ಸರ್ಕಾರಿ ಶಾಲೆಯ ಶಿಕ್ಷಕರು ಏನ್ ಮಾಡ್ಬೇಕು ಅಂದ್ರೆ, ನಾವು ಏನ್ ಕರ್ತವ್ಯ ಇದೆಯೋ ಅದನ್ನ ನಾವು ಜವಾಬ್ದಾರಿಯುತವಾಗಿ ಮಾಡ್ಬೇಕು ಮೇಡಮ್.
ಮೇಡಮ್, ಇನ್ನೊಂದು ನಾನು ಹಂಗೆ ಕ್ವಶನ್ ಕೇಳ್ತೀನಿ. ಇವಾಗ ಇಂಗ್ಲೀಷ್ ಏನು ಗೌರ್ಮೆಂಟ್ ಸ್ಕೂಲಲ್ಲಿ ಕೆಲಸ ಮಾಡ್ತಿರುವಂಥ ಟೀಚರ್ಸ್ ಮಕ್ಕಳು ಸುಮಾರಷ್ಟು ಜನ ಪ್ರೈವೇಟ್ ಸ್ಕೂಲ್ಗಳಲ್ಲಿ ಇಂಗ್ಲೀಷ್ ಮೀಡಿಯಂ ಓದ್ತಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆ ಥರದ ಮೆಂಟಾಲಿಟಿ ಯಾಕೆ?
ಹ್ಮ್
ಗೌರ್ಮೆಂಟ್ ಸ್ಕೂಲಲ್ಲಿ ಕೆಲಸ ಮಾಡ್ತಿದ್ದೀರಾ, ಗೌರ್ಮೆಂಟಿಂದ ಬರುವಂಥ ಸಂಬಳದಲ್ಲಿ ಜೀವನ ನಡೆಯುತ್ತೆ, ಕನ್ನಡ ಭಾಷೆ ಉಳಿಸ್ಬೇಕು ಅಂತ ಮಾತಾಡ್ತೀವಿ.
ಹ್ಮ್ ಹೌದೌದು.
ನಾನು ನಿಮ್ಗೆ ಅಷ್ಟೇ ಕೇಳ್ತಿಲ್ಲ, ಜನರಲ್ ಆಗಿ ಹೇಳ್ತಿರೋದು.
ಹ್ಮ್
ಎಲ್ಲ ಬರೀ ಮಾತಲ್ಲಿ ಮಾತ್ರ ನಾವು ಹೇಳ್ತಿದೀವಿ, ಆದ್ರೆ ನಾವು ಅದು ಕೃತಿಯಲ್ಲಿ ಯಾಕೆ ಜಾರಿ ಆಗ್ತಿಲ್ಲ?
ಹ್ಮ್
ಆ ಥರದ ಒಂದು ಗೌರ್ಮೆಂಟ್ ಕೆಲಸದಲ್ಲಿರುವಂತ ಗೌರ್ಮೆಂಟ್ ನೌಕರರ ಮನಸ್ಥಿತಿ ಯಾಕಂಗಾಯ್ತು?
ಮನಸ್ಥಿತಿ ಮೇಡಮ್ ಈಗ ಏನಂದ್ರೆ, ನಾವು ಹೊರಗಡೆ ಪ್ರಪಂಚದಲ್ಲಿ ಏನೇ ಸ್ಪರ್ಧೆ, ಈಗ ಮಕ್ಕಳ ಭವಿಷ್ಯ ರೂಪಿಸ್ಬೇಕಂದ್ರೆ ಏನು ಒಂದು ದೊಡ್ಡ ಒಂದು ಭ್ರಮೆ ನಮಗೆ. ಇಂಗ್ಲಿಷ್ ಮೀಡಿಯಂ ಅಲ್ಲಿ ಓದಿದ್ರೆ ಮಾತ್ರ ನಮಗೆ ನಮ್ಮ ಮಕ್ಕಳು ಉದ್ಧಾರ ಆಗ್ತಾರೆ, ಅವ್ರ ಭವಿಷ್ಯ ರೂಪುಗೊಳ್ಳುತ್ತೆ ಅಂತ.
ಕಲ್ತ್ರೆ
ನಾನು ನಂದೇ ಉದಾಹರಣೆ ಕೊಡ್ತೀನಿ. ನಮ್ಮ ಮಕ್ಕಳು ನಾವು ಕನ್ನಡ ಮೀಡಿಯಮಲ್ಲೇ ಓದಿಸಿದ್ದು, ಅದು ಸರ್ಕಾರಿ ನಮ್ಮ ಮನೆಯವರ ಶಾಲೆಯಲ್ಲೇ ಓದಿದ್ದು.
ಸ್ಕೂಲಲ್ಲಿ. ಹಾ ಹಾ ಬಹಳ ವಿಶೇಷ ಆದ್ರೆ
ಅದನ್ನ ಅಂತ ಆ ಒಂದು, ಯಾಕಂದ್ರೆ ನಮ್ಮ ಯಾಕೆ ನಾವು ಮಾತೃಭಾಷೆಯಲ್ಲಿ ಓದಿಸ್ಬೇಕು ಅಂದ್ರೆ ಅವ್ರಿಗೆ ಒಂದು ಆತ್ಮಸ್ಥೈರ್ಯ ಬರುತ್ತೆ ಮೇಡಮ್. ಈಗ ಗೊತ್ತಿಲ್ಲದ ಭಾಷೆನ ಯಾರೋ ಒಬ್ಬ ಅಲ್ಲೇ ಟೀಚರ್ ಕುತ್ಕೊಂಡು ಅದು ಭಾಷೆ ಬಗ್ಗೆ ಮಾತಾಡ್ತಾರೆ ಅಂದ್ರೆ ಅವ್ರಿಗೆ ಒಂಥರ ಇದು ನನ್ನ ಭಾಷೆ ಅಲ್ಲ, ಏನ್ ಕಲಿಬೇಕು ನಾನು ಅಂತ ಒಂದು.
ಹೌದು,
ನನ್ನ ದೃಷ್ಟಿಯಲ್ಲಿ 5ನೇ ತರಗತಿವರೆಗಾದ್ರೂ ಕನ್ನಡ ಮಾಧ್ಯಮದಲ್ಲಿ ಓದ್ಬೇಕು ಮೇಡಮ್. ನಮ್ಮ ಮಕ್ಕಳು ಮೂವರು ಕೂಡ ಕನ್ನಡ ಮಾಧ್ಯಮದಲ್ಲೇ ಓದಿದ್ರು.
ಹಂಗಿದೆ ಅಲ್ಲ ಮೇಡಮ್, 5ನೇ ಕ್ಲಾಸ್ವರೆಗೂ ಕಡ್ಡಾಯವಾಗಿ ಕನ್ನಡ ಮೀಡಿಯಂ ಅಲ್ಲೇ ಓದ್ಬೇಕನ್ನೋದಿರೋದು, ಅದೆಲ್ಲೂ ಕೂಡ ಜಾರಿ ಆಗ್ತಿಲ್ಲ.
ಹ್ಮ್ ಹ್ಮ್ ಹೌದು. ಈಗ ನಾನು ಒಂದು ಉದಾಹರಣೆಗೆ ಕೊಡ್ತೀನಿ, ಅದರ ಉಪಯೋಗ ಕನ್ನಡ ಮಾಧ್ಯಮದಲ್ಲಿ ಓದಿದ್ರೆ ಏನು ಉಪಯೋಗ ಅಂತ.
ಹಾ ಹಾ ಹ್ಮ್
ನೀವು ಅದೇ ಒಂದು ಖಾಸಗಿ ಶಾಲೆ ಆಂಗ್ಲ ಮಾಧ್ಯಮದಲ್ಲಿ ಹೋಗ್ರಿ, ನಿಮ್ಮ ಅದೇ ಒಬ್ಬ ವಿದ್ಯಾರ್ಥಿಗೆ ನಿನ್ನೆ what is your name ಅಂತ ಕೇಳಿದ್ರೆ ಅದು ಮಗು ಶಿಕ್ಷಕರ ಮುಖ ನೋಡುತ್ತೆ.
ಹ್ಮ್
ಅಂದ್ರೆ ಅವ್ರು ಪರ್ಮಿಷನ್ ಕೊಟ್ಟರೆ ನಾನು ಹೇಳ್ಬೇಕೇನೋ, ಇಂಥ ಒಂದು ಅಷ್ಟು ಭಯದ ವಾತಾವರಣದಲ್ಲಿ ಮಕ್ಕಳು ಬೆಳೀತಾರೆ.
ಹೌದು, ಹೇಳ್ಬೇಕು,
ಅದೇ ನೀವು ಸರ್ಕಾರಿ ಶಾಲೆಗೆ ಬನ್ನಿ, ಕನ್ನಡ ಮಾಧ್ಯಮದಲ್ಲಿ ನೀವು ಸುಮ್ಮನೆ ನೀವು ಮಾತಾಡ್ಸೋದೇ ಬೇಡ, ನೀವು ಒಳಗೋದ ತಕ್ಷಣ ಅವರೇ ಮಾತಾಡಿಸ್ತಾರೆ, ಎಲ್ಲ ವರದಿ ಒಪ್ಸ್ಬಿಡ್ತಾರೆ.
ಅವರೇ ಮಾತಾಡಿಸ್ತಾರೆ. ಹೌದು ಹೌದೌದು.
ಅಂದ್ರೆ ಇನ್ನೂ ಒಂದು ವಿಶೇಷತೆ ಏನಂದ್ರೆ ಆತ್ಮಹತ್ಯೆಗಳು ನಾವು ನೋಡ್ತೀವಿ.
ಹ್ಮ್ ಹ್ಮ್
ಕನ್ನಡ ಮಾಧ್ಯಮದಲ್ಲಿ ಓದಿರುವ ಮಕ್ಕಳು ಆತ್ಮಹತ್ಯೆ ಮಾಡ್ಕೊಳ್ಳೋದು ಬಹಳ ಕಡಿಮೆ.
ಆತ್ಮಹತ್ಯೆ ಸಂಖ್ಯೆ ಕಡಿಮೆ.
ಯಾಕೆ ಖಾಸಗಿಯಲ್ಲಿ ಓದಿರೋರು ನೀವು ನೋಡ್ರಿ, ಮತ್ತೆ ಆಂಗ್ಲ ಮಾಧ್ಯಮದಲ್ಲಿ ಓದಿರುವಂಥವ್ರು ಅಲ್ಲಿ ಆತ್ಮಹತ್ಯೆಗಳು ಹೆಚ್ಚಾಗಿ ಕಾಣ್ತವೆ. ಅಂದ್ರೆ ಅವ್ರಿಗೆ ಮೊದಲಿಂದನೂ ಭಯದ ವಾತಾವರಣ, ಒಂದು ಹೋಮ್ವರ್ಕಿಂದ ಹಿಡಿದು ಸ್ಟ್ರೆಸ್ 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 ಪ್ರತಿಯೊಂದು ಹೀಗೆ ಬಂದಿರುತ್ತೆ ವಿನಃ ನಮ್ಮ ಕನ್ನಡ ಮಾಧ್ಯಮದಲ್ಲಿ ಬರ್ರಿ, ನಾನು ಬೇಕಾದ್ರೆ ನಿಮಗೆ ಸವಾಲನ್ನೇ ಹಾಕ್ತೀನಿ, ನೀವು ಸಂಖ್ಯೆ ತೆಗೆದು ಇತಿಹಾಸವನ್ನು ತೆಗೆದು ನೋಡ್ರಿ, ಕನ್ನಡ ಮಾಧ್ಯಮದಲ್ಲಿ ಓದಿರುವವರು ಅತಿ ಹೆಚ್ಚು ಆತ್ಮಹತ್ಯೆ ಒಳಗಾಗ್ಲಿಕ್ಕೆ ಸಾಧ್ಯನೇ ಇಲ್ಲ.
ಹೌದೌದು. ಆತ್ಮಸ್ಥೈರ್ಯದಿಂದ ಬದುಕಲಿಕ್ಕೆ.
ಆತ್ಮಸ್ಥೈರ್ಯ ಬದುಕ್ತಾರೆ.
ಹ್ಮ್ ಅಷ್ಟೇ ಅಲ್ಲ.
ಅವ್ರಿಗೆ ಬರೀ ಶಿಕ್ಷಣ ಒಂದು ಏನ್ ನನಗೆ ಈಗ ಅಂಕಗಳಿಂದಲೇ ಬದುಕು ಕಟ್ಕೊಳ್ಳಲ್ಲ ಅವರು.
ಹೌದು ಹೌದು,
ಅವರು ತನ್ನ ಅನುಭವದ ಮೂಲಕ ತನ್ನಲ್ಲಿ ಏನ್ ಶಕ್ತಿ ಇದೆ ಅದ್ರ ಮೂಲಕ ಬದುಕನ್ನು ಕಟ್ಕೊಳ್ತಾರೆ. ಅವ್ರಿಗೆ ಏನಾದ್ರೂ ಅವ್ರು ಅನ್ಕೊಂಡು ಜಾಬ್ ಸಿಗ್ಲಿಲ್ಲ ಅಂದ್ರೆ ಆಂಗ್ಲ ಮಾಧ್ಯಮದಲ್ಲಿ ಓದಿರೋರಿಗೆ ಅವ್ರಿಗೆ ನೆಕ್ಸ್ಟ್ ಬದುಕೇ ಇಲ್ಲ ಅನ್ನೋ ಒಂದು ಸಾವು, ಏನಂದೇನ್ ಮುಗ್ದೇ ಹೋಯ್ತು ಇಲ್ಲಿಗೆ ಅನ್ನುವಂತಹ ಒಂದು ಸೀಮಿತ ಆಗ್ಬಿಡ್ತಾರೆ.
ಕಾಣದೆ ಅವ್ರಿಗೆ ಸಾವು ಎದುರುಗಡೆ. ಹ್ಮ್ ಹ್ಮ್
ಅದೇ ನೀವು ಮಾತೃಭಾಷೆಯಲ್ಲಿ ಕನ್ನಡ ಮಾಧ್ಯಮದಲ್ಲಿ ಓದಿರೋರು ನೋಡ್ರಿ, ನೀವು ನೋಡ್ರಿ ಮೇಡಮ್, ಒಂದು ಕೂಲಿ ಮಾಡ್ಕೊಂಡ್ರೆ ಜೀವನ ಮಾಡ್ತಾರೆ, ಒಂದು ಸುಂದರವಾದ ಬದುಕನ್ನು ಕಟ್ಕೊಂಡಿರ್ತಾರೆ ಅವರು.
ಹ್ಮ್ ಹೌದು
ಅಂತ ಒಂದು ಶಕ್ತಿ ಕನ್ನಡಕ್ಕಿದೆ ಮೇಡಮ್.
ಮೇಡಮ್. ಏನ್ ಗೊತ್ತಾ ಮೇಡಮ್, ನೀವು ನಿಮ್ಮ ಇಂಗ್ಲಿಷ್ ಟೀಚರ್ ಆಗಿರೋದ್ರಿಂದ ಈ ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಮಕ್ಕಳಿಗೆ ಇಂಗ್ಲಿಷ್ ಕಲ್ಸೋದು ಎಷ್ಟು ಕಷ್ಟ ಮೇಡಮ್? ಇಲ್ಲಿ ಪ್ರೈವೇಟ್ ಸ್ಕೂಲ್ಗಳಲ್ಲಿ ಹೋಲಿಕೆ ಮಾಡಿದ್ರೆ ಕನ್ನಡ ಕಲ್ಸೋದು ಕಷ್ಟ.
ಕನ್ನಡ ಕಷ್ಟ.
ಇವಾಗ ನೀವು ಗೌರ್ಮೆಂಟ್ ಸ್ಕೂಲಲ್ಲಿ ನೀವು ಇಂಗ್ಲಿಷ್ ಕಲ್ಸೋದು ಎಷ್ಟು ಕಷ್ಟ ಮೇಡಮ್?
ಅಂದ್ರೆ ಅದು ನನ್ನ ದೃಷ್ಟಿಯಲ್ಲಿ ಮೇಡಮ್, ಈಗ ಈ ಭಾಷೆ ಎಲ್ಲ ಒಂದೇನೆ, ಅದು ಒಂದು ನಾನು ಭಾಷೆಯಾಗಿ ನೋಡ್ತೀನಿ. ಹಂಗಂತ ಇಂಗ್ಲೀಷನ್ನ ದ್ವೇಷ ಮಾಡಲ್ಲ, ಆದ್ರೆ ಮಾಡ್ಲೂಬಾರ್ದು.
ಮಾಡ್ಲೂಬಾರ್ದು ಮೇಡಮ್.
ಯಾಕಂದ್ರೆ ಎಲ್ಲಾ ಭಾಷೆಗಳು ನಮ್ಮ ಜ್ಞಾನವನ್ನ ವೃದ್ಧಿಸ್ಲಿಕ್ಕೆ ಇರೋದು.
ಹೌದು, ಒಂದು ಭಾಷೆ ಆಗಿ. ಹೌದು. ಹ್ಮ್
ಒಂದೊಂದೊಂದು ಗ್ರಂಥಗಳು ಬೇರೆ ಬೇರೆ ಭಾಷೆಯಲ್ಲಿ ನಾವು ಓದ್ಬೇಕಂದ್ರೆ ಎಲ್ಲಾ ಭಾಷೆಗಳು ಕೂಡ ಕಲ್ತಿರ್ಬೇಕು.
ಹ್ಮ್
ಆಂಗ್ಲ ಭಾಷೆ ನನಗೆ ಕಲ್ಸೋದು ಯಾವತ್ತೂ ನನಗೆ ಕಷ್ಟ ಅನ್ಸಿಲ್ಲ ಮೇಡಮ್.
ಕಲಿತಾರೆ ಧೈರ್ಯವಾಗಿ.
ಯಾಕೆ ಕಲಿತಾರೆ, ಯಾಕಂದ್ರೆ ನಾವು ಹಂತನ ಸ್ಟೆಪ್ ವೈಸ್ ಕರೆಕ್ಟಾಗಿ ಹೋಗ್ಬೇಕು ನಾವು ಆಂಗ್ಲ ಭಾಷೆನ.
ಹಾ ಅಲ್ಲ ಮೇಡಮ್, ನನಗೆ ಅನಿಸ್ತಿರೋದು ಯಾಕಂದ್ರೆ ಅವ್ರಿಗೆ ಆತ್ಮಸ್ಥೈರ್ಯ ಇದೆ, ಅದೇನ್ ದೊಡ್ಡದಂತ ಅನ್ಸಲ್ಲ ಅವರಿಗೆ ಅಲ್ವಾ?
ಇದೆ ಇದೆ. ಹೌದೌದು.
ಈಗ ಇಂಗ್ಲಿಷ್ ಮೀಡಿಯಂ ಅಲ್ಲಾದ್ರೆ ಅವರಿಗೆ ಯಪ್ಪ ಎಲ್ಲದ್ರ ಬಗ್ಗೆನೂ ಭಯ ಇರುತ್ತೆ.
ಹ್ಮ್ ಹ್ಮ್
ಈಗ ಕನ್ನಡ ಅಂತ ಬಂದ ತಕ್ಷಣನೇ ಎದ್ರಕೊಳ್ತಾರೆ.
ಹ್ಮ್
ಆ ತರ ಇವರು ಗೌರ್ಮೆಂಟ್ ಸ್ಕೂಲ್ ಹೋದಾಗ ಮಕ್ಕಳಿಗೆ ಹಂಗ ಅನ್ಸಲ್ಲ, ಯಾಕಂದ್ರೆ ಅವರಿಗೆ ಏನಾಗ್ಲಿ ನಾವು ಅದನ್ನ ಫೇಸ್ ಮಾಡ್ತೀವಿ ಅನ್ನೋ ರೀತಿಲಿ ಇರುತ್ತೆ.
ಹೌದು.
ಹಂಗಾಗಿ ನಾನು ಆ ದೃಷ್ಟಿಯಿಂದ ಕೇಳಿದ್ದು.
ಇನ್ನೊಂದೇನಂದ್ರೆ ಮೇಡಮ್, ನಾವು ಕಲಿಸ್ಬೇಕಾದ್ರೆ ನಾನು ಹೇಗೆ ಕಲಿಸ್ತೀನಿ ಅದನ್ನ ನಾನು ಹೇಳ್ತೀನಿ. ನಾನು ಬರೀ ನಾವು ಇಂಗ್ಲೀಷಲ್ಲೇ ಫುಲ್ ಕಾನ್ವರ್ಸೇಷನ್ ಮಾಡ್ಕೊಂಡು ಹೋದ್ರೆ ಮಕ್ಕಳಿಗೆ ಅರ್ಥ ಆಗಲ್ಲ. ನಾವು ಕನ್ನಡವನ್ನ ಸಮ್ಮಿಳಿತ ಮಾಡ್ಕೊಂಡು, ಸಮ್ಮಿಳಿತ ಅಂತ ಬರುತ್ತೆ ನಮ್ಮ ಬೋಧನಾ ಕಲಿಕಾ ಪ್ರಕ್ರಿಯೆಯಲ್ಲಿ.
ಹೌದು. ಹ್ಮ್ ಹ್ಮ್ ಹ್ಮ್
ಅಂದ್ರೆ ಬೇರೆ ಭಾಷೆಯೊಂದಿಗೆ ನಾವು ಅವರ ಮಾತೃಭಾಷೆಯೊಂದಿಗೆ ನಾವು ಕಲಿಸ್ತಾ ಹೋಗ್ಬೇಕು. ಈಗ ಸಮಾಜ ಆಗ್ಲಿ, ಗಣಿತ ಆಗ್ಲಿ, ಎಲ್ಲ ಅವರ ಮಾತೃಭಾಷೆ ಮೂಲಕ. ಈಗ ನಾವು ಪ್ರತಿಯೊಂದನ್ನು ಕೂಡ ಇಂಗ್ಲೀಷಲ್ಲೇ ನಾನು ಮಾಡ್ತಾ ಹೋದ್ರೆ ಮಕ್ಕಳಿಗೆ ಅದು ಕಷ್ಟ ಆಗ್ಬಿಡುತ್ತೆ.
ಅರ್ಥ ಆಗಲ್ಲ. ಹ್ಮ್.
ಖುಷಿಯಾಗಿ ಆಟದ ಮೂಲಕ, ನಮ್ದೆಲ್ಲ ಇರೋದು ಗೇಮ್ಸು, ಲ್ಯಾಂಗ್ವೇಜ್ ಗೇಮ್ಸು, ಆ ಥರ TPR ಅದೇ ಥರದಲ್ಲಿ ಆಡ್ಕಂತ ಕಲಿಬೋದು ಮೇಡಮ್.
ನಲಿ ಕಲಿ concept ಬಂದಿದ್ದು ಅದೇ ತರತ್ತೆ ಅಲ್ವಾ? ಹ್ಮ್ ಹ್ಮ್.
ಕಷ್ಟ ಅಂತ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ನೀವು ಬೇಕಾದ್ರೆ ನಮ್ಮ ಶಾಲಾ ಮಕ್ಳಿಗೆ, ಗೌರ್ಮೆಂಟ್ ಶಾಲಾ ಮಕ್ಳಿಗೆ ನಾವು ಶಿಕ್ಷಕರು ಸರಿಯಾದ ರೀತಿಯಲ್ಲಿ ಕಲಿಸ್ಬಿಟ್ರೆ ಅವರು ನಮ್ಮಂತೆ ನಿಂತು ಮಾತಾಡುವಂಥ ಕಲೆಯನ್ನು ಅವ್ರು ಕಲಿಬೋದು ಮೇಡಮ್.
ಮೇಡಮ್, ಇನ್ನೊಂದು ಮುಖ್ಯವಾದ ಪ್ರಶ್ನೆ ಏನಂತಂದ್ರೆ, ನೀವು ಸಾಹಿತಿಯಾಗಿದ್ದು ಮತ್ತೆ ಒಂದಷ್ಟು ಪ್ರಶಸ್ತಿಗಳನ್ನ ನಿಮ್ಮ ಮುಡಿಗೇರಿಸ್ಕೊಂಡಿದ್ದೀರಾ.
ಹ್ಮ್ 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 ಹ್ಮ್
ಈ ಸಾಹಿತ್ಯ ಲೋಕ ನಮ್ಮ ಕನ್ನಡ ಉಳಿವಿಗೆ ಯಾವ ರೀತಿ ಕೆಲಸ ಮಾಡಿದೆ, ಯಾವ ರೀತಿ ಕೆಲಸ ಮಾಡಬೇಕಿತ್ತು?
ಕೆಲಸ ಮಾಡಿರಿ.
ಹ್ಮ್ ಹ್ಮ್
ಮೇಡಮ್, ಅದು ಒಳ್ಳೆ ಪ್ರಶ್ನೆನೇ. ಯಾಕೆಂದ್ರೆ ನಾವು ಸಾಹಿತ್ಯ ಲೋಕದಿಂದ ಇವತ್ತು ಕನ್ನಡ ಉಳಿದಿದೆ ಅಂದ್ರೆ ತಪ್ಪಾಗೋದಿಲ್ಲ ಮೇಡಮ್.
ಹ್ಮ್ ಹ್ಮ್
ಯಾಕಂದ್ರೆ ನಾವು ಕೂಡ ಸಾಹಿತಿಗಳಾಗಿ ಬೇರೆಯವ್ರ ಕವನಗಳನ್ನ ಓದಿದಂಗೆಲ್ಲ ಓದಂಗೆಲ್ಲ ನಮಗೊಂದು ಪ್ರಭಾವ ಬೀರುತ್ತೆ.
ಹ್ಮ್ ಹ್ಮ್
ಆ ಪ್ರಭಾವ ಬೀರೋದ್ರಿಂದ ಇವತ್ತು ಕನ್ನಡ ಉಳಿತಿದೆ. ಈಗ ನಾವು ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತೀವಿ ಅಂದ್ರೆ ಅದು ಸಾಹಿತ್ಯ ಲೋಕದಿಂದನೇ ತಾನೇ.
ಹೌದು.
ಈಗ ನಾನು ಇವತ್ತು ಬಂದು ಮಾತಾಡ್ತಿದ್ದೀನಿ ಅಂದ್ರೆ ಅದಕ್ಕೂ ಸಾಹಿತ್ಯ ಲೋಕನೇ ಕಾರಣ.
ಹ್ಮ್
ಹಾಗಾಗಿ ಅದರಿಂದ ಉಳಿತಿದೆ ಮೇಡಮ್. ಮತ್ತು ಅದ್ರ ಕೆಲಸ ಮಾಡಬೇಕು, ಇನ್ನೂ ಒಂದು ನಿಸ್ವಾರ್ಥದಿಂದ ಮಾಡ್ಬೇಕು ಮೇಡಮ್. ಮತ್ತೆ ಅಲ್ಲಿ ಭೇದ ಭಾವ ಮಾಡಬಾರ್ದು. ಯಾವುದೋ ಒಂದು ರೆಕಮೆಂಡಿಂದ ಒಂದು ಪ್ರಶಸ್ತಿ ಕೊಡೋದಾಗಿರ್ಬೋದು ಅಥವಾ ಆ ಥರದ್ದು ಮಾಡಿದ್ರೆ ಅದು ತಪ್ಪಾಗುತ್ತೆ.
ಹ್ಮ್.
ಅವರ ಪ್ರತಿಭೆಯನ್ನ ಗುರುತಿಸಿ ಆ ನಿಟ್ಟಿನಲ್ಲಿ ಸಾಗಿದ್ರೆ ಅದು ಕನ್ನಡ ಕಾರ್ಯ ಅಂತ ಒಪ್ಕೋಬೋದು ಮೇಡಮ್.
ಎಷ್ಟೋ ಚೆನ್ನಾಗಿ ಕನ್ನಡ ಮಾಧ್ಯಮದಲ್ಲಿ ಓದಿರುವಂಥ ಮಕ್ಕಳಿಗೆ ಯಾವ ರೀತಿ ಆತ್ಮಸ್ಥೈರ್ಯ ಇರುತ್ತೆ, ಈ ನಾಡಿನಲ್ಲಿ ಕನ್ನಡ ಭಾಷೆನ ಉಳಿಸ್ಲಿಕ್ಕೆ ಅವರು ಯಾವ ರೀತಿ ಕೆಲಸ ಮಾಡಿದ್ದಾರೆ, ಆ ಕನ್ನಡ ಭಾಷೆ ಉಳಿಬೇಕಂದ್ರೆ ನಾವು ಅದನ್ನ ಬಳಸ್ತಾ ಹೋದ್ರೆ ಸಾಕು ಅನ್ನುವಂಥದ್ದು ಅವರ ಮಾತಿನ ಮರ್ಮ ಆಗಿತ್ತು.
ನೋಡಿದ್ರಲ್ಲ ವೀಕ್ಷಕರೇ, ಶಬೀರಾ.